ತುಂಬಿರಿ ಶಾರದಾಂಬೆಗೆ, ಕಾಲಗೆಜ್ಜ ಕಡಗ ಕಂಠ ಮಹಾಲಕ್ಷ್ಮಿಗೆ, ಜೋಲುತಿಯ ಪುಗುಡ ನಿಟ್ಟ ಭದ್ರಕಾಳಿಗೆ, ಮುತ್ತಿನೋಳು ಮೂಗುತಿಟ್ಟ ಬೃಡನ ಹಂಬಗೆ, ಚಿತ್ತದೋಳು ರತ್ನ ಜ್ಯೋತಿ ಭುವನ ತಾಯಿಗೆ, ಅರಿಶಿನ ಕುಂಕುಮ ಗಂಧ ನಚ್ಚಿ ಗೌರಿ ದೇವಿಗೆ, ಅರಳೆ ಬಂಡೆ ಮಠದೋಳು ಆದಿಶಕ್ತಿಗೆ, ಒಂದಗಲ್ಲ ವಾಸಗೊಳಿದ ಮುಕ್ತಿ ಕಾಂತಿಗೆ, ಚಂದವಾದ ಕೃಷ್ಣವಧೂತರ ಮೋಹನಾಂಗಿಗೆ, ಚಂದವಾದ ಕೃಷ್ಣವಧೂತರ ಮೋಹನಾಂಗಿಗೆ. ಕರ್ಪೂರ ದೀಪಂ ಕರುಣಾವತಾರಂ ಸಂಸಾರ ಭಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದಂ ಭೌಂ ಭೌಂ ಸಹಿತಂ ನಮಾಮಿ. ಕರ್ಪೂರ ದೀಪಂ ನಿವ ಸಮರ್ಪಯಾಮಿ. ಜೈ ಮಂಗಳಂ, ಜೈ ನಮಃ.
ಪಾರ್ವತೀಪತಿ ಶಿವ ಹರ ಹರ ಮಹಾದೇವ.
ಸಂತ ಮಹಾರಾಜ್ ಕೋ ಜೈ. ಸಂತ ಮಹಾರಾಜ್ ಕೋ ಸಕಲ ಸಾಧು ಸಂತ ಮಹಾರಾಜ್ ಕೋ ಜೈ ಮಂಗಲಂ, ಜೈ ನಮಃ.
ಜೈ. ಜೈ. ಪಾರ್ವತೀಪತಿ ಶಿವ ಹರ. ತುಲಾಭಾರ ಕಾರ್ಯಕ್ರಮ ನೆರವೇರಿಸುವಂತಹ ಶ್ರೀಮತಿ ಮಾಲಾ ಈರಮ್ಮ, ಶ್ರೀ ಮಲ್ಲಿಕಾರ್ಜುನ ಈ ದಂಪತಿಗಳು ಎಲ್ಲೇ ಇದ್ರು ಆದಷ್ಟು ಬೇಗನೆ ವೇದಿಕೆ ಹತ್ರ ಆಗಮಿಸಬೇಕು. ಶ್ರೀಮತಿ ಮಾಲಾ ಈರಮ್ಮ ಅಕ್ಕ ಎಲ್ಲೇ ಇದ್ರು ಬೇಗನೆ ವೇದಿಕೆ ಹತ್ರ ಆಗಮಿಸ್ಬೇಕಕ್ಕ. ಶ್ರೀಮತಿ ಮಾಲಾ ಈರಮ್ಮ ತಾನೇ, ದಯಮಾಡಿ ನಿಮ್ಮ ಪತಿಯನ್ನು ಹುಡುಕಬೇಡಿ.